ಕೆಳಗೆ. ಇಲ್ಲ ಇಲ್ಲ ಇಲ್ಲ.
ಬೇಡವಲ್ಲ?
ಸೆಲ್ಫ್ ಸೆಲ್ಫ್.
ಏ, ಅದು ಎತ್ತರ ಚೆನ್ನಾಗಿರುತ್ತೆ.
ಚೂರು ಹಿಂದೆ ತಗೊಳ್ಳಿ, ಅರ್ಥನೇ ಆಗ್ತಾ ಇಲ್ಲ ನಿಮಗೆ. ಹಿಂದೆ ತಗೊಳ್ಳಿ, ನೀಟಾಗಿ ಬರುತ್ತೆ, ನೀಟಾಗಿ ಬರುತ್ತೆ.
ಸ್ಟಾರ್ಟ್ ಆಗಲ್ಲ ಸರ್.
ಸ್ಟಾರ್ಟ್ ಆಗಲ್ಲ.
ಎಲ್ಲ ಹೋಗಿ ಕ್ಯಾಮ್ರಾ ತಗೊಂಡು ಮಕ್ಕಕ್ಕೆ ಇಟ್ಬಿಟ್ಟು ನಿಂತ್ಕೊಂತೀರಾ. ಮುಂದೆ ಇರೋ ಸೈಡ್ ಬರ್ರಿ.
ಅಲ್ಲೇ ಕ್ಲೀನಲ್ಲಿ ನೋಡ್ಲು ಮಾಡಿ ಸರ್.
ಬರುತ್ತೆ, ಹಿಂದೆ ನಿಂತ್ಕೊ, ಹಿಂದೆ ಇಟ್ಕೊಳಮ್ಮ.
ಇವಾಗ ಸೌಂಡ್ ಕೇಳಲ್ಲ. ಆಯ್ತು, ಅಲ್ಲ ಹಾಕೊಂಡು.
ಅಷ್ಟೇ ಅಷ್ಟೇ.
ಅಯ್ಯೋ,
ನರ್ವಸ್ ಆಗ್ಬೇಡಿ, ಕೂಲ್.
ಏ, ತಲೆ ಕೆಡ್ಸ್ಕೊಂಡು.
ಹಾಂ, ಬಿಟ್ಬಿಡಿ ನಮ್ಮೇಲೆ.
ಹೋಗಿ ಹೋಗ್ರಿ, ಮುಂದೆ ಹೋಗ್ರಿ.
ಬನ್ನಿ ಅಣ್ಣ, ಲೆಫ್ಟಿಗೆ ಬನ್ನಿ.
ಇಲ್ಲ,
ಒಂದು ನಿಮಿಷ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ ಸರ್, ಸರ್ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ. ಯಾರು ಮುಂದೆ ಅಡ್ಡ ನಿಂತ್ಕೊಳ್ಳಿ. ಬಾ ಮಗ ಹಿಂದೆ ಲೋ. ಪ್ರತಿ ಸಲ ಪ್ರತಿ ಫ್ರೇಮ್ಗೂ ಹೇಳ್ಬೇಕಲ್ಲ ನಿಮಗೆ.
ಸರಿ, ಹಿಂದೆ ಬಾ, ಹಿಂದೆ ಬಾ.
ಬನ್ನಿ ಸರ್, ಸರ್ ಬನ್ನಿ.
ಸರ್, ಹಿಂಗ್ ಬನ್ನಿ, ಹಿಂಗೆ.
ಗಾಡಿ ಕ್ಲಚ್ ಎಲ್ಲ ಹೋಯ್ತು, ಗ್ಯಾಸೇ ಇಲ್ಲ, ಅರ್ಧ ಕೆಜಿ ಖಾಲಿ ಆಗೋಯ್ತು. ಏಯ್ ಏನಪ್ಪ, ಹೊಟ್ಟೆ ಪಡಂಬಿಟ್ಟು ಈ ಥರ ಎಲ್ಲ ಮಾಡೋದ? ಅಯ್ಯಪ್ಪ ಸ್ವಾಮಿ, ಹಂಗೆ ಹೋಗ್ಬಿಡಿ, ಟಾಟಾ ಬಾಯ್ ಬಾಯ್.